ನಾನು ಅಜಯ್, ಸ್ವಯಂ ಜಾಗೃತಿ ಅಧ್ಯಕ್ಷ. ಮಳೆಯ ರಭಸಕ್ಕೆ ಹೇಗಾಗಿದೆ ಅಂದರೆ, ಎಲ್ಲೇ ರಸ್ತೆಯಲ್ಲೂ ನೋಡಿದ್ರೂ ಕೂಡ ಎಲ್ಲ ಮರಗಳು ರಸ್ತೆ ಬಿದ್ದಿದೆ. ಇದಕ್ಕೆ ಕಾರಣ ಹುಡುಕ್ತಾ ಹೋದರೆ ಎರಡೇ ದೊಡ್ಡ ಕಾರಣ. ಏನು ಅಂದರೆ, ನೀವು ಯಾವುದೇ ರೀತಿ ಮರ ಹಾಕಿದ್ರು ಕೂಡ ನೀರು ಹೋಗುವಂಥ ಜಾಗಗಳು ಮಾಡಬೇಕಾಗತ್ತೆ. ಇಲ್ಲೇನಾಗುತ್ತೆ, ಟಾರ್ ಹಾಕೋರು ಸುತ್ತ ಟಾರ್ ಹಾಕ್ಬಿಡ್ತಾರೆ. ಆಮೇಲೆ ಮನೆ ಕಟ್ಸೋರು ಏನು ಮಾಡ್ತಾರೆ, ಮನೆ ಮುಂದೆ ಗಲೀಜಿರಬಾರ್ದು ಅಂದ್ಬಿಟ್ಟು ಸುತ್ತ ಸಿಮೆಂಟ್ಗಳು ಹಾಕ್ಸ್ಬಿಡ್ತಾರೆ. ಆದ ಕಾರಣ ಭೂಮಿಯೊಳಗೆ ನೀರು ಹೋಗಲ್ಲ, ಮರಕ್ಕೆ ನೀರು ಹೋಗಲ್ಲ. ಆವಾಗ ಬೇರುಗಳಿಂದ ಬೀಳುವಂಥ ಕೆಲಸಗಳಾಗುತ್ತೆ. ಆವಾಗ ಮರ ಬೀಳುವಂಥ ಸಂಭವ ಜಾಸ್ತಿ ಇರುತ್ತೆ. ಹಾಗೆ ಮನೆ ಕಟ್ಟಬೇಕಾದ್ರೆ ಏನು ಮಾಡ್ತಾರೆ, ಈ ಒಂದು ಭಾಗದ ಕೊಂಬೆಗಳನ್ನೆಲ್ಲ ಕಟ್ ಮಾಡಿಬಿಡ್ತಾರೆ. ಆವಾಗ ರಸ್ತೆ ಬದಿಯಲ್ಲೇ ವೆಯ್ಟ್ ಜಾಸ್ತಿ ಆಗುತ್ತೆ. ಆದ ಕಾರಣ ನೀವು ನೋಡ್ಬೋದು, ಎಲ್ಲನೂ ರಸ್ತೆಗೆ ಬಿದ್ದಿರುತ್ತೆ, ಏನೋ ಮರಗಳೆಲ್ಲ ರಸ್ತೆಗೆ ಬಿದ್ದಿರುತ್ತೆ. ಇದನ್ನ ಏನು ಮಾಡಬೇಕು BBMP ಅವರು ಅಂದರೆ, ಪ್ರತಿ ವರ್ಷ ವಾರ್ಡ್ ವೈಸ್ ಹೇಗಿದ್ರೂ ಡಿವೈಡ್ ಆಗಿರುತ್ತೆ, ಪ್ರತಿ ವರ್ಷ ಕೂಡ ಅದನ್ನ ಟ್ರಿಮ್ ಮಾಡೋವಂಥ ಕೆಲಸಗಳಾಗಬೇಕು. ಟ್ರಿಮ್ ಮಾಡಿದಾಗ ಮರ ಕೂಡ ಏನೋ ಭಾರವನ್ನು ಕಮ್ಮಿ ಆಗುತ್ತೆ ಅದಕ್ಕೆ, ಹಾಗೆ ಅದನ್ನು ಉಳಿಸುವಂಥ ಕೆಲಸಗಳಾಗುತ್ತೆ. ಈ ರೀತಿ ಟ್ರಿಮ್ಮಿಂಗ್ ಮಾಡೋದ್ರಿಂದ ವರ್ಷಕ್ಕೊಂದು ಸರಿ ಮಾಡಿದ್ರೆ ಸಾಕು, ಅವು ಮರನ ಪೋಷಣೆ ಮಾಡ್ದಂಗೆ ಇರುತ್ತೆ. ಬರೀ ವರ್ಷಕ್ಕೊಂದು ಸರಿ ಇಷ್ಟು ಸಸಿಗಳು ನೆಟ್ಟಿದ್ದೀವಿ ಅಂದರೆ ಆಗಲ್ಲ, ಅದನ್ನ ಪೋಷಣೆ ಮಾಡುವಂಥ ಕೆಲಸ ಕೂಡ BBMP ಕಡೆಯಿಂದ ಆಗಬೇಕು. ಅವು ಮರಗಳು ಉಳಿಸ್ಬೋದು. Thank you.